ಸರ್, ಈ ಹಿಂದೆ ಕಾಂತರಾಜ್ ಅವರು ಸಂಗ್ರಹಿಸಿದಂತಹ ಮಾಹಿತಿ ಅದನ್ನು ಆಧರಿಸಿ ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಂತಹ ಒಂದು ವರದಿಯನ್ನು BJP ಆಕ್ಷೇಪವನ್ನು ಮಾಡಿದ್ರು, ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಯಾಕಂತ ಹೇಳಿದ್ರೆ ವೈಜ್ಞಾನಿಕವಾಗಿ ಸರ್ವೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆ ಕೂತು ಬರ್ಕೊಂಡು ಬಂದಿರುವಂತಹ ಅಂಕಿಅಂಶಗಳು ಅಂತ ಅನ್ನೋದನ್ನು ಹೇಳಿದರು. ಈಗಲೂ ಕೂಡ ವಿಪಕ್ಷ ನಾಯಕರಾದಂತಹ R Ashok ಅವರು ಹೇಳ್ತಿದ್ದಾರೆ, ಸರ್, ಸಿದ್ದರಾಮಯ್ಯ ಅವರ ಮನೆಯಲ್ಲಿ ಕೂರಿಸ್ಕೊಂಡು ಈ ವರದಿ ರೆಡಿ ಆಗ್ತಿದೆ ಅಂತ ಹೇಳ್ಬಿಟ್ಟು. ಮಧುಸೂದನ್ ನಾಯಕ್ ಅವರಿಗೆ ನೇರವಾಗಿ ಪ್ರಶ್ನೆ ಕೇಳ್ತೇನೆ ಸರ್, ತಾವೊಂದು ಯಾಕಂತ ಹೇಳಿದ್ರೆ ಇದು ಒಂದು ನಿಮಗೆ ನ್ಯಾಯಾಂಗದ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕಿದೆ ಆಯೋಗಕ್ಕೆ, ಆ ರೀತಿ ಕೆಲಸ ಮಾಡ್ತಾರೆ. ನೀವು ಸಿದ್ದರಾಮಯ್ಯ ಅವ್ರ ಮನೆಯಲ್ಲಿ ಕೂತ್ಕೊಂಡು ಅಂಕಿಅಂಶಗಳನ್ನ ಸಂಗ್ರಹ ಮಾಡ್ತೀರಿ ಅಂತ.
ಸೊ ಅವರು ಈ ಥರ ಮಾತಾಡೋದು ತಪ್ಪಾಗ್ತದೆ. ಅವರು ಸಿದ್ದರಾಮಯ್ಯ ಅವ್ರ ಮೇಲೆ ಕೈ ಬೊಟ್ಟು ತೋರಿಸ್ಲಿಕ್ಕೆ ಹೋಗಿ ನಮ್ಮ ಈ ಆಯೋಗದ ಮೇಲೆ ಬೊಟ್ಟು ತೋರಿಸ್ತಾ ಇದ್ದಾರೆ. ಇದು ತಪ್ಪು. ಅವರಿಗೆ he is in a responsible position. He should realise that these kinds of wild allegations can be made against anybody, even against him. ಆ ಪೊಸಿಷನ್ ಇದ್ದಾಗ ಅಂಥ ಅವಕಾಶ ಕೊಡಬಾರ್ದು. ನಾನು ಅಲ್ಲಿ ಮಾಡೋದಾಗಿದ್ದರೆ, ಸಿದ್ದರಾಮಯ್ಯ ಅವ್ರ ಮನೇಲಿ ಕೂತ್ಕೊಂಡು ಮಾಡೋದಾಗಿದ್ದರೆ ಈ ಸರ್ವೆ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಅವರು ಹಿಂದಿನ ಆಯೋಗದ್ದು ರಿಪೋರ್ಟ್ ಇತ್ತಲ್ಲ, ಅದನ್ನೇ ಆರ್ಡ್ರ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ವ? ಸ್ವಲ್ಪ ವಿಚಾರ ಮಾಡಿ ಮಾತಾಡಬೇಕು. ಮಾತಾಡುವಾಗ ಅದು they are doubting the integrity of this commission, which is bad. ಅಷ್ಟೇ ಹೇಳಬಲ್ಲೆ ಹೊರತು ನಾನು ಅದಕ್ಕಿಂತ ಹೆಚ್ಚು ಮಾತಾಡಲಿಕ್ಕೆ ಇಚ್ಛಿಸೋದಿಲ್ಲ.
ಸರ್, ಈ ಹಿಂದೆ ಆ ವರದಿಯನ್ನು ಅವತ್ತು ತಿರಸ್ಕಾರ ಮರುಸರ್ವೆ ಮಾಡೋದಕ್ಕೂ ಒತ್ತಾಯ ಮಾಡಿದ್ದು ಕೂಡ ಪ್ರಬಲ ಸಮುದಾಯಗಳು, ಅದರಲ್ಲೂ ಲಿಂಗಾಯತ ಸಮುದಾಯ ಆಗಿರ್ಬೋದು, ಒಕ್ಕಲಿಗ ಸಮುದಾಯ ಆಗಿರ್ಬೋದು, ಹಲವು ಪ್ರಬಲ ಸಮುದಾಯಗಳು ಸರ್ವೆ ಸರಿಯಾಗಿ ಆಗಿಲ್ಲ, ಮತ್ತೊಮ್ಮೆ ಸರ್ವೆ ಮಾಡಬೇಕು, ರೀಸರ್ವೆ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯ ಮಾಡಿದ್ರು. ಅದರಂತೆಯೇ ಈಗ ಮರುಸರ್ವೆ ಮಾಡ್ತಾಯಿದ್ದಾರೆ. ಈಗ ಆ ಸಮುದಾಯಗಳಿಂದಲೂ ಕೂಡ ಆಕ್ಷೇಪ ವ್ಯಕ್ತವಾಗ್ತಿದೆ. ಅದನ್ನು ತಮ್ಮ ಗಮನಕ್ಕೆ ಬಂದಿದೆಯಾ? ಅದರ ಬಗ್ಗೆ ಏನು ಮುಂದಿನ ಕ್ರಮ ಏನಾಗ್ತಿದೆ ಅಂತ?
ಆ ಕಾರಣಕ್ಕೆ ಮರು ಸರ್ವೆ ಆಯಿತು ಅಂತ ಹೇಳೋದು ಸರಿಯಲ್ಲ. ಅವರು ಕಾರಣಾಂತರದಿಂದ ಆ ಇಶ್ಯೂಸ್ ಎಲ್ಲ ರೇಸ್ ಮಾಡಿ ಮರು ಸರ್ವೆ ಆಗಬೇಕು ಅಂತ ಒತ್ತಾಯ ಮಾಡಿದ್ದು ಹೌದು. ಬಟ್ ಸರ್ಕಾರದವರು ಆ ಕಾರಣಕ್ಕೆ ಮರು ಸರ್ವೆ ಆರ್ಡ್ರ್ ಮಾಡಲಿಲ್ಲ. 10 ವರ್ಷದಕ್ಕಿಂತ ಹಿಂದೆ ದತ್ತಾಂಶ ಎಲ್ಲ ಜನ್ರೇಟ್ ಆಗಿದ್ದು ಕಾನೂನು ಪ್ರಕಾರ ಕಂಟೆಂಪ್ರೇನಿಯಸ್ ರೀಸೆಂಟ್ ಡಾಟಾ ಇರಬೇಕು ಅಂತ ಇರೋದರಿಂದ ಅದು ಒಂದೇ ಕಾರಣಕ್ಕೆ ಆ ರಿಪೋರ್ಟನ್ನು ಅಲ್ಲೇ ಬದಿಗಿಟ್ಟು ಹೊಸ ಸರ್ವೆ ಮಾಡಬೇಕು ಅಂತ ಹೇಳಿದರು. ಇವರಿಗೆಲ್ಲ ನನ್ನ ತಿಳಿದ ಮಟ್ಟಿಗೆ ಅದೇನು ಅವರು ಕಾರಣ ಕೊಟ್ಟಿದ್ರು ಆ ಕಾರಣನೂ ಮತ್ತೆ ಹೇಳಿ ಮುಂದುವರಿಸ್ಬೇಕು ಅಂತ ಮಾಡ್ಬೋದು ಅಂತ ವಿಚಾರದಲ್ಲಿ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಇದು ತಪ್ಪು ಅಂತ ಹೇಳ್ಬೋದು ಅಷ್ಟೇ. ನಾವು ಆ ಕಾರಣಕ್ಕೆ ಗೌರ್ಮೆಂಟ್ನವ್ರು ಮರು ಸರ್ವೆ ಮಾಡಲಿಲ್ಲ, ಆ ಥರ ಅವಕಾಶನೂ ಆಗೋದಿಲ್ಲ ಈ ಸಾರಿ. ನಮ್ಮಲ್ಲಿ ನಾವು we have done very scientifically. Will show to after our work is complete, People are there to judge us, not by some leader of the opposition or some political leader. People will judge us as to whether we have done it with integrity and in accordance with the requirement of law. ನಾನು ಅಷ್ಟೇ ಹೇಳಬಲ್ಲೆ, ಅದಕ್ಕಿಂತ ಹೆಚ್ಚು ಇದ್ರ ಬಗ್ಗೆ ನನಗೆ ಚರ್ಚೆ ಮಾಡಲಿಕ್ಕೆ.
ಸರ್, ತಾವು ಕೊಡುವಂತಹ ಮಾಹಿತಿಯನ್ನು ಭಾಳಷ್ಟು ಗೋಪ್ಯವಾಗಿ ಇಡ್ತಾರ ಅನ್ನುವಂಥ ಒಂದು ಪ್ರಶ್ನೆಗಳನ್ನು ಹಲವು ಮುಖಂಡರುಗಳು ಇಟ್ಟಿದ್ದಾರೆ. ಅದೇ ರೀತಿ ಸಮುದಾಯಗಳು ಕೂಡ ಅದನ್ನೇ ಇಡ್ತಾ ಇದ್ದಾವೆ. ಮೊನ್ನೆ ಕೋರ್ಟಲ್ಲೂ ಕೂಡ ಅದನ್ನೇ ಹೇಳಿದರು. ಆಯೋಗದ ಅಧ್ಯಕ್ಷರಾಗಿ ಸ್ಪಷ್ಟವಾದಂಥ ಒಂದು ಭರವಸೆಯನ್ನು ಅವರು ಆ ಪ್ರಶ್ನೆಗಳನ್ನು ಕೇಳ್ತಿರುವಂಥವ್ರಿಗೆ ಕೊಡೋಕ್ಕೆ ಇಷ್ಟಪಡ್ತಾರೆ ಸರ್.
ನಾವು ಕೋರ್ಟಿಗೆ ಈಗಾಗಲೇ ಅಫಿಡವಿಟ್ ಹಾಕಿದ್ದೀವಿ. ಆ ಅಫಿಡವಿಟ್ ನೋಡಿದರೆ we have explained how robust our system is. ಅದರಲ್ಲಿ ನಮ್ಮ ಆಯೋಗದ್ದು ನನ್ನ ಅಥಾರಿಟಿ ಬಿಟ್ಟು ಬೇರೆ ಯಾರೂ ಅದರಲ್ಲಿ ಯಾವುದೋ ಒಂದು ಸಣ್ಣ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. It has a layered inbuilt protections. ಆಯಿತಾ? ಭಾಳಷ್ಟು ಜನ ಮುಂಚೆಂದು ಹ್ಯಾಕ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು, ಇನ್ನೂವರೆಗೂ ಯಾವುದು ಇದನ್ನು ಮಾಡಲಿಕ್ಕೆ ಆಗಿಲ್ಲ. ಹೀಗಾಗಿ ಬರೀ ಮಾತಿನಲ್ಲಿ ಹ್ಯಾಕ್ ಮಾಡಿಕೊಂಡು ಅಲ್ಲಿ ಹೋಗ್ತದೆ ಇಲ್ಲಿ ಹೋಗ್ತದೆ ಅಂತ ಹೇಳಿದರೆ ನಾನು ಅದನ್ನ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ನಾವು ಏನೇನು ಪ್ರಿಕಾಷನ್ ತೊಗೊಳ್ಬೇಕೋ ಅದನ್ನೆಲ್ಲ ತೊಗೊಂಡಿದ್ದೀವಿ. ಯಾವ್ದು ಕೋರ್ಟ್ನವರು ಇದನ್ನು ಯಾರಿಗೂ ಶೇರ್ ಮಾಡಬೇಡಿ ಅಂತ ಹೇಳಿದ್ದಕ್ಕೆ we are bound by it. ಈಗ ನಾಳೆ ಗೌರ್ಮೆಂಟ್ನವರು ಕೊಡಿ ಅಂತಂದರೂ ಕೊಡೋದಿಲ್ಲ, ಅಥವಾ ಲೀಡರ್ ಆಫ್ ಅಪೋಸಿಷನ್ ತನಗೆ ಕೊಡಿ ಅಂತಂದ್ರೂ ನಾನು ಕೊಡಲಿಕ್ಕೆ ಅವಕಾಶ ಇಲ್ಲ. ನಮ್ಮ ದತ್ತಾಂಶ ಬಂದ ಮೇಲೆ ನಮ್ಮ ಕಮಿಷನ್ ಅವ್ರು ಕೂತ್ಕೊಂಡು ಅದನ್ನು ಡಿಬೇಟ್ ಮಾಡಿ ವಿಚಾರ ಮಾಡಿ ಯಾವ ಅಡ್ವೈಸ್ ಕೊಡಬೇಕು ಗೌರ್ಮೆಂಟಿಗೆ ಅದನ್ನು ಚರ್ಚೆ ಮಾಡಿ ಎಕ್ಸ್ಪರ್ಟ್ಸ್ ಎಲ್ಲ ಬಂದು ಅದರ ನಂತರ ನಾವು ಏನು ರೆಕಮೆಂಡ್ ಮಾಡ್ತೀವಿ ಅದು ಗೌರ್ಮೆಂಟಿಗೆ ಹೋಗ್ತದೆ. ಗೌರ್ಮೆಂಟ್ನವ್ರು ಅದನ್ನು ಎಕ್ಸೆಪ್ಟ್ ಮಾಡ್ಬೋದು ಅಥವಾ ಬೇರೆ ಏನಾದರೂ ಮಾಡ್ಬೋದು. ಬಟ್ ಅಲ್ಲಿವರೆಗೂ ಇದರಲ್ಲಿ ಈ ಮಾಹಿತಿ ಯಾರಿಗೂ ಸಿಕ್ಕೋದಿಲ್ಲ. ಅದನ್ನು ನಾನು ನಿಮಗೆ ಕ್ಲಿಯರಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಆಯೋಗ ಪ್ರತಿದಿನವೂ ಕೂಡ ಮಾಡಿರುವಂಥ ಒಂದು ಟಾರ್ಗೆಟ್ ಅದು ರೀಚ್ ಆಗ್ತಾ ಇದೆ ಇವತ್ತಿನ ಸರ್ವೆಗಳಲ್ಲಿ ಅಂತ.
ನಾವು ಈಗ 2-3 ದಿವಸದಿಂದ ನಾವು ಏನು ಟಾರ್ಗೆಟ್ ಇಟ್ಕೊಂಡಿದ್ವಿ ಅದಕ್ಕಿಂತ ಹೆಚ್ಚಾಗ್ತಾ ಇದೆ. ಹಿಂದೆ ಕೆಲವು ದಿವಸದಲ್ಲಿ ಏನು ಕಡಿಮೆ ಆಗಿತ್ತು ಅದು ಮೇಕಪ್ ಆಗ್ತಾಯಿದೆ. 7ನೇ ತಾರೀಕಿಗೆ ಬೈ ಆ್ಯಂಡ್ ಲಾರ್ಜ್ ಎಲ್ಲ ಕಡೆ ಆಗ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಕೆಲವು ಕಡೆ ಅನ್ಎಕ್ಸ್ಪೆಕ್ಟೆಡ್ ಈ ಬೀದರೆಲ್ಲ ಫ್ಲಡ್ ಗಿಡ್ಡಾಗಿ ಅಲ್ಲಿ ಒಂದು ಸ್ವಲ್ಪ ಡಿಲೇ ಆಗಿದ್ದರೆ ಅದಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಯೋಚನೆ ಮಾಡಿ ನಾವು ಅರೇಂಜ್ಮೆಂಟ್ ಮಾಡ್ತಾಯಿದ್ದೀವಿ. ನನ್ನ ಪ್ರಕಾರ 7ನೇ ತಾರೀಕಿಗೆ ಕಂಪ್ಲೀಟ್ ಆಗ್ತದೆ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಆಗದಿದ್ದರೆ ಮತ್ತೆ will request the government to extend it for the required period. ನಾವು 7ನೇ ತಾರೀಕಿಗೆ ಇಟ್ಕೊಂಡಿದ್ದೆ ಅದಕ್ಕಂದರೆ ಮಕ್ಕಳ ಅಭ್ಯಾಸ ತೊಂದರೆ ಆಗಬಾರ್ದು, ಯಾಕಂದರೆ ನಾವು ಟೀಚರ್ನ ಬಳಸ್ತಾ ಇರೋದು. ಇಲ್ಲಿ ಬೆಂಗಳೂರಲ್ಲಿ ಟೀಚರ್ಸ್ ಇಲ್ಲ, ಬೇರೆ ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದಾರೆ. ಹೀಗಾಗಿ 7ನೇ ತಾರೀಕು ನಂತರ ಬೆಂಗಳೂರಲ್ಲಿ ನಡೆದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಬಾಕಿ ಏರಿಯಾದಲ್ಲಿ 7ನೇ ತಾರೀಕಿಗೆ ಮುಗಿಸ್ತೀವಿ ಅಂತ ನಾವು ಕಮಿಟ್ ಮಾಡಿದ್ದೀವಿ. ಅದಾದಮೇಲೆ ಹಾಗೂ ಆಗಲಿಲ್ಲ 7ನೇ ತಾರೀಕು. ಈಗ ಒಂದೆರಡು ದಿವಸ ಹೆಚ್ಚು ಕಡಿಮೆ ಆಯ್ತಂದರೆ ವೀಕೆಂಡಿಗೆ ಮಾಡ್ಬೋದೋ ಬೇಡವೋ ಅಂತ ವಿಚಾರ ಮಾಡ್ತೀವಿ. ಅದು ಬಿಟ್ಟರೆ ಬೇರೆ ಏನು ಇಂಥ ಡೌಟ್ ಮಾಡೋ ಅವಕಾಶ ಇಲ್ಲ, ಅವಶ್ಯಕತೆಯೂ ಇಲ್ಲ ಅಂತ ಹೇಳ್ಬೋದು.
ಸರ್, ಹಾಗಾದರೆ ಬೆಂಗಳೂರದು 7ನೇ ತಾರೀಕು ಮೇಲೆ ಆಗುತ್ತೆ ಅಂತ ತಾವು ಹೇಳ್ತಿರೋದು?
ನಾನು ಅದು ಹೇಳಲಿಲ್ಲ. ಬೆಂಗಳೂರಲ್ಲಿ 3ನೇ ತಾರೀಕಿಗೆ ಶುರು ಆಗ್ತದೆ. ಇಲ್ಲಿಯೂ ಬೇಗ ಬೇಗ ಮುಗಿಬೋದು ಅಂತ ಆಶಿಸಿದ್ದೀವಿ. ಎಲ್ಲ ಸಿಸ್ಟಮು ವರ್ಕ್ ಆಗ್ತಾ ಇದ್ದಾವೆ. ಬೆಂಗಳೂರಲ್ಲಿ ಆ ಇಂಟರ್ನೆಟ್ ಪ್ರಾಬ್ಲಮ್ಮು ಇರಲಿಕ್ಕಿಲ್ಲ ಅಂತ ತಿಳ್ಕೊಂಡಿದ್ದೀವಿ. ಆದ್ರೂ ಏನು ಮಾಡಬೇಕು ಅಂತ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೀವಿ. ಆನ್ಲೈನ್ ಇದನ್ನು ಸರ್ವೆನೂ ಇದೆ, ಕ್ಯಾಂಪ್ ಮೋಡು ಇದೆ. ಅಷ್ಟರಲ್ಲಿ ಮುಗೀತದೆ 7ನೇ ತಾರೀಕು. ಅಕಸ್ಮಾತ್ ಆಗದಿದ್ದರೂ ಒಂದೆರಡು ದಿವಸ ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ಅದರಿಂದ ಟೀಚರಿಗೆ ಏನು ತೊಂದರೆ ಆಗಲ್ಲ, ಮಕ್ಕಳಿಗೆ ಎಜುಕೇಷನ್ಗೆ ಏನು ತೊಂದರೆ ಆಗೋದಿಲ್ಲ. ಹೀಗಾಗಿ ನಾವು ಅದು ಆ ಥರ ಪ್ಲ್ಯಾನ್ ಮಾಡಿಕೊಂಡು ಮುಂದುವರಿಸ್ತಾ ಇದ್ದೀವಿ.
ಸರ್, ಪ್ರತಿದಿನ 10 ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ದೀರಲ್ಲ, ನಿನ್ನೆ ಮೊನ್ನೆಯಿಂದ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದೀರಾ, ಎಷ್ಟಾಗ್ತಿದೆ ಅಂತ ಹೇಳಿ?
ಫಿಗರ್ಸ್ ಎಕ್ಸಾಕ್ಟ್ ನನಗೆ ಗೊತ್ತಿಲ್ಲ, ಬಟ್ ನಿಮ್ಗೆ ಹೇಳ್ಬೋದು ಭಾಳ ಹೆಚ್ಚಾಗಿದೆ ನಮ್ಮ ಟಾರ್ಗೆಟ್ಗಿಂತ. ಹಿಂದಿಂದ ಒಂದು ಸ್ವಲ್ಪ ಮೇಕಪ್ ಮಾಡ್ತಾಯಿದ್ವಿ, ಮೇಕಪ್ ಆಗಿದೆ ಅಷ್ಟು ಮಾತ್ರ ಹೇಳ.
ಸರ್,
ಅದಕ್ಕಿಂತ ಜಾಸ್ತಿ ಡಿಟೇಲ್ ನನಗೂ ಗೊತ್ತಿಲ್ಲ, ಯಾಕಂದರೆ I am not the monitoring authority, ಅದಕ್ಕೆ ಬೇರೆ ಜನನೇ ಇದ್ದಾರೆ. ಬಟ್ ಅವ್ರು ಹೇಳ್ತಾರೆ ಈಗೀಗ ನಮ್ಮ ಇದನ್ನು ಮೀಟಾಗಿ ಜಾಸ್ತಿನೂ ಆಗಿದೆ ಅಂತ ಹೇಳಿದ್ದಾರೆ.
ಅಲ್ಲ, ಪ್ರತಿದಿನ 10 ಲಕ್ಷ ಅಂದರೆ 7 ಕೋಟಿ ಕನ್ನಡಿಗರನ್ನು ಹೆಂಗೆ ತಲುಪಕ್ಕಾಗುತ್ತೆ ಅಂತ ಸಹಜವಾದಂಥ ಈ ಪ್ರಶ್ನೆಗಳು.
7 ಕೋಟಿ,
7 ಕೋಟಿ ತಲುಪಬೇಕು ಅಂತ ಹೇಳಿದ್ರೆ ಪ್ರತಿದಿನ 10 ಲಕ್ಷ ನೀವು ಸರ್ವೆ ಮಾಡ್ತಾಯಿದ್ದೀರ.
2 ಕೋಟಿ ಹೌಸ್ ಹೋಲ್ಡು, 2 ಕೋಟಿ ಹೌಸ್ ಹೋಲ್ಡಿಗೆ ಪ್ರತಿ ದಿವಸ 15 ದಿವಸ ನಾವು ಲೆಕ್ಕಕ್ಕೆ ಇಟ್ಕೊಂಡಿರೋದು. 1 ಕೋಟಿ 75 ಲಕ್ಷ ಜನ ಟೀಚರ್ಸು ಪ್ರತಿ ದಿವಸ ಒಂದೊಂದು ಮನೆಗೆ 7, 8 ಮಾಡಿದರು, 10 ಮಾಡಿದರೆ ಅದು 2 ಕೋಟಿ ರೀಚ್ ಆಗ್ತದೆ. ಆ ಲೆಕ್ಕದಿಂದ ನಾವು ಹೇಳ್ತಾ ಇರೋದು. ಅದೇ ಪ್ರಕಾರ ನಡಿಬೋದು ಅಂತ ಅಂದ್ಕೊಂಡಿದ್ದೀನಿ.
Thank you sir. ಇದಿಷ್ಟು ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರುವಂತಹ ಮಧುಸೂದನ್ ಆರ್ ನಾಯ್ಕ್ ಅವರು ಹೇಳ್ತಾ ಇರುವಂಥ ಒಂದು ಮಾತು ಭಾಳಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಯಾರೇ ಆಗಿರ್ಬೋದು, ಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ ಮಾತನಾಡೋದು ಬೇಡ. ಯಾಕಂತ ಹೇಳಿದ್ರೆ ಆಯೋಗ ಎಲ್ಲರ ದಾಖಲೆಗಳಾಗ್ಬೋದು, ಯಾರೇ ಕೊಟ್ಟಂತಹ ಅಂಕಿಅಂಶಗಳ ಬಗ್ಗೆ ಭಾಳಷ್ಟು ಗೌಪ್ಯತೆಯನ್ನು ಕಾಪಾಡುತ್ತೆ. ಇದರಲ್ಲಿ ಯಾರಿಗೂ ಕೂಡ ಅನುಮಾನ ಬೇಡ ಅನ್ನುವಂತಹ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಲಕ್ಷ್ಮೀಕಾಂತ್ ಜೊತೆ Maruti Pagoda, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.